ಈಗ ಮೂವತ್ತೈದನೇ ಪ್ರಶ್ನೆ ಏನಿದೆ ಪ್ರಶ್ನೆ ಅದು? ಒಂದು ಸಮಾಂತರ ಶ್ರೇಣಿಯ ಹನ್ನೊಂದನೇ ಮತ್ತು ಎಂಟನೇ ಪದಗಳ ಅನುಪಾತ ಮೂರು ಇಷ್ಟು ಎರಡು ಆಗಿದೆ. ಈ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಮತ್ತು ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತಗಳ ಅನುಪಾತವನ್ನು ಕಂಡುಹಿಡಿಯಿರಿ. ಇಲ್ಲಿ ಏನನ್ನು ಕೊಟ್ಟಿದ್ದಾರೆ? ಹನ್ನೊಂದನೇ ಪದ ಮತ್ತು ಎಂಟನೇ ಪದಗಳ ನಡುವೆ ಇರುವ ಅನುಪಾತ ಅಂದರೆ ಎ ಹನ್ನೊಂದು is to A ಎಂಟು is equals to ಮೂರು is to ಎರಡು ಅಂತ ಕೊಟ್ಟಿದ್ದಾರೆ. ನಾವು ಏನನ್ನು ಕಂಡುಹಿಡಿಬೇಕು? ಮೊದಲ ಐದು ಪದಗಳ ಮತ್ತು ಮೊದಲ ಇಪ್ಪತ್ತು ಪದಗಳ ಮೊತ್ತಗಳ ಅನುಪಾತ ಅಂದರೆ ಎಸ್ ಐದು is to S ಇಪ್ಪತ್ತೊಂದನ್ನು ನಾವು ಕಂಡುಹಿಡಿಬೇಕು. ಮಕ್ಕಳೇ, ನಾವೀಗ ಎ ಹನ್ನೊಂದು ಮತ್ತು ಎ ಎಂಟು ಈ ಎರಡು ಪದಗಳ ಮೊತ್ತದ ಅನುಪಾತ ಮೂರು ಇಷ್ಟು ಎರಡು ಇದೆ ಅನ್ನೋದನ್ನು ಮೊದಲು ಬರ್ಕೊಂಡು ಆಮೇಲೆ ಇದನ್ನು ಕಂಡುಹಿಡಿಯೋಣ. ಇಲ್ಲಿ ಕೊಟ್ಟಿರುವ ಅನುಪಾತ ಏನು? ಎ ಹನ್ನೊಂದು is to A ಎಂಟು ಈಕ್ವಲ್ಸ್ ಎಷ್ಟು ಕೊಟ್ಟಿದ್ದಾರೆ? ಮೂರು is to ಎರಡು. ನಾವು ಇದನ್ನು ಅಂಶ ಮತ್ತು ಛೇದದ ರೂಪದಲ್ಲಿ ಅಂದರೆ ಭಿನ್ನರಾಶಿಯ ರೂಪದಲ್ಲಿ ಎರಡೂ ಭಾಗ ಕಡೆಯನ್ನು ಬರ್ಕೊಳ್ಳೋಣ. ಎಡಭಾಗ ಮತ್ತು ಬಲಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರ್ಕೊಳ್ಳೋಣ. ಅಂದರೆ ಏನಾಗುತ್ತೆ ಇದು? A eleven is to A ಎಂಟು, ಎ ಹನ್ನೊಂದು ಅನುಪಾತ ಎ ಎಂಟು ಅಂದರೆ ಎ ಹನ್ನೊಂದು ಅಂಶದಲ್ಲಿ ಬರಿಬೇಕು ಮತ್ತು ಎ ಎಂಟನ್ನು ಛೇದದಲ್ಲಿ ಬರಿಬೇಕು. ಈಕ್ವಲ್ಸ್ ಇಲ್ಲಿ ಮೂರನ್ನು ಅಂಶದಲ್ಲಿ ಬರಿಬೇಕು, ಎರಡನ್ನು ಛೇದದಲ್ಲಿ ಬರಿಬೇಕು. ಅಂದರೆ ಎ ಹನ್ನೊಂದು ಬೈ ಎ ಎಂಟು is equals to ಏನಾಯಿತು? ಮೂರು ಬೈ ಎರಡು ಆಯಿತು. ಈಗ ಎ ಹನ್ನೊಂದು ಅಂದರೆ ನಮಗೆ ಗೊತ್ತಿದೆ ಎ ಪ್ಲಸ್ ಹತ್ತು ಡಿ. ಏನಿದು? ಎ ಪ್ಲಸ್ ಹತ್ತು ಡಿ. ಎ ಎಂಟು ಅಂತಂದರೆ ಎ ಪ್ಲಸ್ ಏಳು ಡಿ. ಇದು ನಿಮಗೆ ಗೊತ್ತಿರಬೇಕು. ಇಲ್ಲಿ ಎಷ್ಟಿದೆಯಲ್ಲ ಅಷ್ಟಕ್ಕಿಂತ ಒಂದು ಕಡಿಮೆ ಡಿ ಬರುತ್ತೆ. ಯಾಕಂದರೆ A N is equals to A plus N minus one into D ಇರೋದ್ರಿಂದ ನೇರವಾಗಿ ನಾವು ಇದನ್ನು ಬರಿಬೋದು. ಎ ಹನ್ನೊಂದು ಅಂದ್ರೇನು? ಎ ಪ್ಲಸ್ ಹತ್ತು ಡಿ. ಎ ಎಂಟು ಅಂತಂದರೆ ಎ ಪ್ಲಸ್ ಏಳು ಡಿ ಆಯಿತು. ಮತ್ತು ಬಲಭಾಗವನ್ನು ಆರ್ ಎಚ್ ಎಸ್ಸನ್ನು ಹಾಗೆ ಬರೆಯೋಣ. ಏನದು? ಮೂರು ಬೈ ಎರಡು. ಈಗ ಮುಂದಿನ ಹಂತದಲ್ಲಿ ನಾವು ಓರೆ ಗುಣಾಕಾರ, ಓರೆ ಗುಣಾಕಾರ ಅಂದರೆ ಇದರ ಅಂಶ, ಎಡಭಾಗದ ಅಂಶ, ಬಲಭಾಗದ ಛೇದ, ಇವೆರಡನ್ನು ಗುಣಿಸ್ಬೇಕು. ಅಂದರೆ ಏನಾಯ್ತು ಇಲ್ಲಿ? ಎರಡು ಇಂಟು ಎ ಪ್ಲಸ್ ಹತ್ತು ಡಿ ಆಯಿತು. ಎರಡು ಇಂಟು ಎ ಪ್ಲಸ್ ಹತ್ತು ಡಿ ಬರೆಯೋಣ ಅದನ್ನು. ಎ ಪ್ಲಸ್ ಹತ್ತು ಡಿ ಆಯಿತು. ಇಲ್ಲಿ ಮೂರು ಇಂಟು ಎ ಪ್ಲಸ್ ಏಳು ಡಿ ಆಯಿತು. ಮೂರು ಇಂಟು ಎ ಪ್ಲಸ್ ಏಳು ಡಿ.
ಈಗ ನಾವು ಎರಡರಿಂದ ಎಗೆ ಮತ್ತು ಎರಡರಿಂದ ಹತ್ತಕ್ಕೆ ಇಲ್ಲಿ ಗುಣಿಸೋಣ. ಎರಡು ಇಂಟು ಎ ಅಂದ್ರೇನು? ಎರಡು ಎ ಪ್ಲಸ್ ಎರಡು ಇಂಟು ಹತ್ತು ಡಿ ಇಪ್ಪತ್ತು ಡಿ ಈಕ್ವಲ್ಸ್, ಇದನ್ನು ಗುಣಿಸೋಣ. ಮೂರು ಇಂಟು ಎ ಮೂರು ಎ ಪ್ಲಸ್ ಮೂರು ಇಂಟು ಏಳು ಡಿ, ಮೂರು ಏಳೇ ಇಪ್ಪತ್ತೊಂದು ಡಿ ಆಗುತ್ತೆ. ಈಗ ನಾವು ಇಲ್ಲಿ ಎ ಮತ್ತು ಡಿಗಳನ್ನು ಒಂದು ಕಡೆ ಮಾಡ್ಕೊಳ್ಳೋಣ. ಅಂದರೆ ಎರಡು ಎ ಮತ್ತು ಮೂರು ಎಯನ್ನು ಎಡಭಾಗದಲ್ಲಿ ತೊಗೊಳ್ಳೋಣ, ಇಪ್ಪತ್ತು ಡಿ ಮತ್ತು ಇಪ್ಪತ್ತೊಂದು ಡಿಯನ್ನು ಬಲಭಾಗದಲ್ಲಿ ಇಟ್ಕೊಳ್ಳೋಣ. ಅದಕ್ಕೆ ನಾವಿಲ್ಲಿ ಯಾವುದನ್ನು ಯಾವ ಕಡೆಗೆ ವರ್ಗಾಯಿಸಬೇಕು? ಎರಡು ಎಯನ್ನು ಎಡಭಾಗದಲ್ಲಿ ಇಟ್ಕೊಳ್ಳೋಣ, ಎರಡು ಎ ಇದ್ರ ಜೊತೆ ಬಲಭಾಗದಲ್ಲಿ ಇರುವಂತಹ ಮೂರು ಎಯನ್ನು ಎಡಭಾಗಕ್ಕೆ ವರ್ಗಾಯಿಸೋಣ. ಮೂರು ಎ ಬಂತು, ಈಕ್ವಲ್ಸ್ ಇಲ್ಲಿ ಇದನ್ನು ಇಲ್ಲೇ ಬರ್ಕೊಳ್ಳೋಣ ಇಪ್ಪತ್ತೊಂದು ಡಿ ಮತ್ತು ಎಡಭಾಗದಲ್ಲಿರುವ ಇಪ್ಪತ್ತು ಡಿಯನ್ನು ಬಲಭಾಗಕ್ಕೆ ಟ್ರಾನ್ಸ್ಫರ್ ಮಾಡೋಣ, ವರ್ಗಾಯಿಸೋಣ. ಈಗ ಇಲ್ಲಿ ಎರಡು ಎ ಮೈನಸ್ ಮೂರು ಎ, ನಾವು ಇಲ್ಲಿ ಒಂದು ಪ್ಲಸ್ ಒಂದು ಮೈನಸ್ ಬಂದಿರೋದ್ರಿಂದ ಕಳಿಬೇಕಾಗತ್ತೆ. ಎರಡರಲ್ಲಿ ಮೂರು ಕಳೀಲಿಕ್ಕಾಗತ್ತಾ? ಇಲ್ಲ. ಮೂರರಲ್ಲಿ ಎರಡನ್ನು ಕಳೀರಿ, ಮೂರಲ್ಲಿ ಎರಡು ಹೋದರೆ ಎಷ್ಟು ಬರುತ್ತೆ? ಒಂದು ಬರುತ್ತೆ, ಒಂದು ಎ ಬರುತ್ತೆ. ಬಟ್ ಬಟ್ ಚಿಹ್ನೆಯನ್ನು ಯಾವ್ದು ಹಾಕ್ಬೇಕು ನಾವು? ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಹಾಕಬೇಕು. ಇದು ಮೈನಸ್ ಒಂದು ಎ ಈಕ್ವಲ್ಸ್ ಇಪ್ಪತ್ತೊಂದು ಡಿ ಮೈನಸ್ ಇಪ್ಪತ್ತು ಡಿ ಅಂದರೆ ಡಿ ಆಗುತ್ತೆ. ಅಂದರೆ ಎ is equals to, ಇಲ್ಲಿ ಸೈನ್ ಚೇಂಜ್ ಮಾಡೋಣ, minus A is equals to D ಇದೆ, A is equals to minus D ಅಂತ ಬರೆಯೋಣ. ಇದು ನಡೆಯುತ್ತೆ, ಇದನ್ನು ಕೂಡ ನಾವು ತಗೋಬೋದು. ಇಲ್ಲಿ ಹೀಗೆ ಇಟ್ಕೊಳ್ಳೋಣ. ಕೇಳಿರೋದು ನಮಗಿಲ್ಲಿ ನಮಗೇನು ಕೇಳಿದ್ದಾರೆ? ಎಸ್ ಐದು ಅನುಪಾತ ಎಸ್ ಇಪ್ಪತ್ತೊಂದು. ನಾವು ಇದನ್ನು ಕಂಡುಹಿಡಿಬೇಕು. ಈಗ ಇಲ್ಲಿ ಎಸ್ ಐದು ಅಂದರೆ ಮೊದಲ ಐದು ಪದಗಳ ಮೊತ್ತ, ಎಸ್ ಇಪ್ಪತ್ತೊಂದು ಅಂತಂದರೆ ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತ. ಮೊದಲ ಎನ್ ಪದಗಳ ಮೊತ್ತದ ಸೂತ್ರವನ್ನು ಮೊದಲು ನಾವು ಬರ್ಕೊಳ್ಳೋಣ. ಈಗ ಎಸ್ ಎನ್ ಸೂತ್ರವನ್ನು ಬರೆಯೋಣ. S N equals N by two into two A plus N minus one into D. ಈ ಸೂತ್ರವನ್ನು ನೀವು ಕಲ್ತಿಟ್ಕೋಬೇಕು. ಎಸ್ ಎನ್ ಸೂತ್ರ ಆಗಲಿ, ಎ ಎನ್ ಸೂತ್ರ ಆಗಲಿ, ಎಲ್ಲ ಸೂತ್ರವನ್ನು ಕಲ್ತಿಟ್ಕೊಳ್ಬೇಕಾಗತ್ತೆ. ಈಗ ನಾವು ನಮಗೆ ಬೇಕಾಗಿರೋದೇನು? ಎಸ್ ಐದು ಬೈ ಎಸ್ ಇಪ್ಪತ್ತೊಂದು. ಈಗ ನಾವು ಈ ಎಸ್ ಎನ್ ಸೂತ್ರವನ್ನು ಎರಡಕ್ಕೂ ಅನ್ವಯಿಸೋಣ. ಅಂಶದಲ್ಲಿ ಎನ್ ಜಾಗದಲ್ಲಿ ಐದು ಹಾಕೋಣ, ಛೇದದಲ್ಲಿ ಎನ್ ಜಾಗದಲ್ಲಿ ಇಪ್ಪತ್ತೊಂದು ಹಾಕೋಣ. ಅಂದರೆ ಏನಾಗುತ್ತೆ ಇದು ಎನ್ ಬೈ ಟು ಅಂತಂದರೆ ಎಸ್ ಫೈವ್ಗೆ ಏನಾಗುತ್ತೆ? ಅಂಶದಲ್ಲಿ ಐದು ಬೈ ಎರಡು ಬರುತ್ತೆ. ಇದು ಐದು ಬೈ ಎರಡು. ನಂತರ ಇಲ್ಲಿ ಉಳಿದ ಅಂಶಗಳನ್ನು ಬರೆಯೋಣ. ಎರಡು ಎ ಇದೆ, ಎ ಜಾಗದಲ್ಲಿ ಏನು ಹಾಕೋಣ? ಮೈನಸ್ ಡಿ, ಅಂದರೆ ಎರಡು ಇಂಟು ಮೈನಸ್ ಡಿ ಆಯಿತು. ಪ್ಲಸ್ ಐದು ಮೈನಸ್ ಒಂದಿದೆ, ಅಂದರೆ ಐ ಇಲ್ಲಿ ಎನ್ ಮೈನಸ್ ಒಂದಿದೆ, ಇದೇನಾಗುತ್ತೆ? ಐದು ಮೈನಸ್ ಒಂದಾಗತ್ತೆ, ಇಂಟು ಡಿ ಬರೆಯೋಣ.
ನಂತರ ಕೆಳಭಾಗದಲ್ಲಿ ಎಸ್ ಇಪ್ಪತ್ತೊಂದಿದೆ ಛೇದದಲ್ಲಿ, ಅದನ್ನು ಇಪ್ಪತ್ತೊಂದು ಬೈ ಎರಡು ಅಂತ ಬರೆಯೋಣ. ಉಳಿದಿರೋದನ್ನು ಇಲ್ಲಿ ಎರಡು ಎ ಹೇಗೆ ಬರೆದಿದ್ದೀವಲ್ಲ ಅಲ್ಲೂ ಇಲ್ಲೇನಾಗುತ್ತೆ, ಎರಡು ಎನೇ ಆಗುತ್ತೆ. ಎರಡು ಇಂಟು ಮೈನಸ್ ಡಿ ಆಯಿತು. ಪ್ಲಸ್ ಇಲ್ಲಿ ಎನ್ ಜಾಗದಲ್ಲಿ ಇಪ್ಪತ್ತೊಂದಿದೆ, ಇಪ್ಪತ್ತೊಂದು ಮೈನಸ್ ಒಂದು ಇಂಟು ಡಿ ಆಗುತ್ತೆ. ಇಲ್ಲಿ ಎರಡೂ ಕಡೆಯಲ್ಲಿ ಛೇದದಲ್ಲಿ ಎರಡು ಇರೋದ್ರಿಂದ ನಾವು ಅದನ್ನು ಕ್ಯಾನ್ಸಲ್ ಮಾಡ್ಬೋದು. ಎಸ್ ಐದು ಬೈ ಎಸ್ ಇಪ್ಪತ್ತೊಂದು ಈಕ್ವಲ್ಸ್ ಎರಡು ಇಂಟು ಮೈನಸ್ ಡಿ ಏನಾಯಿತು? ಅದಕ್ಕೂ ಮೊದಲು ನಾವಿಲ್ಲಿ ಐದನ್ನು ಬರಿಬೇಕಾಗತ್ತೆ, ಐದು ಬರೆಯೋಣ. ಇಂಟು ಎರಡು ಇಂಟು ಮೈನಸ್ ಡಿ ಅಂದರೆ ಮೈನಸ್ ಎರಡು ಡಿ ಆಯಿತು, ಮೈನಸ್ ಎರಡು ಡಿ ಆಯಿತು. ಪ್ಲಸ್ ಐದು ಮೈನಸ್ ಒಂದು ಅಂತಂದರೆ ನಾಲ್ಕು, ಐದು ಮೈನಸ್ ಒಂದು ಇಂಟು ಡಿ ಅಂದರೆ ನಾಲ್ಕು ಡಿ ಆಯಿತು. ಇಲ್ಲಿ ಕೆಳಭಾಗದಲ್ಲಿ ಛೇದದಲ್ಲಿ ಏನಿದೆ, ಇಪ್ಪತ್ತೊಂದನ್ನು ಬರೆಯೋಣ. ಇಪ್ಪತ್ತೊಂದು ಎರಡು ಇಂಟು ಮೈನಸ್ ಡಿ ಮೈನಸ್ ಎರಡು ಡಿ ಪ್ಲಸ್ ಇಪ್ಪತ್ತೊಂದು ಮೈನಸ್ ಒಂದು ಏನಾಗುತ್ತೆ, ಇಪ್ಪತ್ತು ಡಿ ಆಗುತ್ತೆ. ನಂತರ ಎಸ್ ಐದು ಬೈ ಎಸ್ ಇಪ್ಪತ್ತೊಂದು ಈಕ್ವಲ್ಸ್ ಐದು ಬೈ ಇಪ್ಪತ್ತೊಂದನ್ನು ಬರೆಯೋಣ. ನಂತರ ಇಲ್ಲೇನಾಯಿತು, ನಾಲ್ಕು ಡಿ ಮೈನಸ್ ಎರಡು ಡಿ, ನಾಲ್ಕು ಡಿ ಮೈನಸ್ ಎರಡು ಡಿ ಎಷ್ಟು, ಇದು ಎರಡು ಡಿ ಆಗುತ್ತೆ. ಎರಡು ಡಿ ಬೈ ಮೈನಸ್ ಎರಡು ಡಿ ಪ್ಲಸ್ ಇಪ್ಪತ್ತು ಡಿ, ಇಪ್ಪತ್ತು ಮೈನಸ್ ಎರಡು ಅಂದರೆ ಏನಾಯಿತು, ಹದಿನೆಂಟು ಆಗುತ್ತೆ, ಹದಿನೆಂಟು ಡಿ ಆಗುತ್ತೆ. ನಂತರ ಎಸ್ ಐದು ಬೈ ಎಸ್ ಇಪ್ಪತ್ತೊಂದು ಈಕ್ವಲ್ಸ್ ಎರಡು ಒಂದಲೇ ಎರಡು ಒಂಬತ್ತಲೆ, ಮತ್ತಿಲ್ಲಿ ಡಿ ಡಿ ಕ್ಯಾನ್ಸಲ್ ಆಗುತ್ತೆ. ಎರಡು ಒಂದಲೇ ಎರಡು ಒಂಬತ್ತಲೆ ಏನು ಉಳ್ಕೊಳ್ತಿಲ್ಲಿ, ಐದು ಇಂಟು ಒಂದು ಆಗುತ್ತೆ. ಇಲ್ಲಿ ಏನು ಮಾಡಿದ್ವಿ ನಾವು, ಡಿ ಮತ್ತು ಡಿಯನ್ನು ಕ್ಯಾನ್ಸಲ್ ಮಾಡಿದ್ವಿ. ಎರಡು ಒಂದಲೇ ಎರಡು ಒಂಬತ್ತಲೇ ಆಗುತ್ತೆ. ಇಲ್ಲಿ ಐದನ್ನು ಈ ಒಂದರ ಜೊತೆ ಗುಣಿಸಿ ಬರೆಯೋಣ, ಇಪ್ಪತ್ತೊಂದನ್ನು ಈ ಒಂಬತ್ತರ ಜೊತೆ ಗುಣಿಸಿ ಬರೆಯೋಣ. ಇಲ್ಲ ಮೊದಲು ಬರ್ಕೊಳ್ಳೋಣ. ಐದು ಬೈ ಇಪ್ಪತ್ತೊಂದು ಇಂಟು ಇಲ್ಲೇನು ಉಳ್ಕೊಂಡಿದೆ ಒಂದು, ಇಲ್ಲೇನು ಉಳ್ಕೊಂಡಿದೆ ಒಂಬತ್ತು, ಒಂದು ಬೈ ಒಂಬತ್ತಾಯಿತು. ನಂತರ ಎಸ್ ಬೈ ಎಸ್ ಐದು ಬೈ ಎಸ್ ಇಪ್ಪತ್ತೊಂದು ಈಕ್ವಲ್ಸ್ ಐದು ಒಂದಲೇ ಏನಾಗುತ್ತೆ ಐದಾಯಿತು, ಇಪ್ಪತ್ತೊಂದು ಒಂಬತ್ತಲೆ ಗುಣಿಸಿ ಬರೆಯೋಣ. ಇಪ್ಪತ್ತೊಂದು ಇಂಟು ಒಂಬತ್ತು, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೆ ಹದಿನೆಂಟು, ನೂರ ಎಂಬತ್ತೊಂಬತ್ತು ಬರುತ್ತೆ. ಅಂದರೆ ಎಸ್ ಐದು ಎಸ್ ಐದು ಅನುಪಾತ ಎಸ್ ಇಪ್ಪತ್ತೊಂದು ಅಂತಂದರೆ ಐದು ಇಷ್ಟು ನೂರ ಎಂಬತ್ತೊಂಬತ್ತು.
ಈಗ ನಮಗೆ ಎಸ್ ಐದು is to ಇಪ್ಪತ್ತೊಂದು ಸಿಕ್ಕಿದೆ. ಎಷ್ಟದು? ಐದು is to ನೂರ ಎಂಬತ್ತೊಂಬತ್ತು. ಎಷ್ಟು ಬರುತ್ತದು? ಐದು is to ನೂರ ಎಂಬತ್ತೊಂಬತ್ತು.